SIT ತನಿಖೆ ಆಗ್ತಿರುವಂಥದ್ದು, ಯಾರು ಕೂಡ ಧರ್ಮಸ್ಥಳಕ್ಕೆ ಈ ಸಂದರ್ಭದಲ್ಲಿ ಹೋಗಬಾರ್ದು ಅಂತೇಳಿ lawyer jagadish ಅವರು ಹೇಳುವಂಥದ್ದು. ನೇರವಾಗಿ S R Vishwanath, Yelahanka MLA S R Vishwanath ಅವರಿಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಏನ್ ಹೇಳಿ ಬಯಸ್ತೀರಿ?
ಈ lawyer jagadish ಅಂದ್ರೆ ಯಾರು? ಫೇಸ್ಬುಕ್ಕಲ್ಲಿ ಬಂದು ಹೋರಾಟ ಮಾಡೋ ಫೇಸ್ಬುಕ್ ಹೋರಾಟಗಾರನ? ಏನೋ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಅಲ್ಲ ಅಲ್ವಾ? ಅವ್ರು ಯಾರ್ರೀ ಧರ್ಮಸ್ಥಳಕ್ಕೆ ನನ್ನ ಒಂದು ಧರ್ಮದ ಕ್ಷೇತ್ರಕ್ಕೆ ಹೋಗ್ಬೇಡಿ ಅನ್ನೋ ಅವ್ರು ಯಾರು? ನಮ್ಮ ಇಷ್ಟ ರೀ, ನಮ್ಮ ಧರ್ಮಸ್ಥಳ ನಾವು ಹೋಗ್ತೀವಿ, ನಮ್ಮ ಧರ್ಮನ ರಕ್ಷಣೆ ಹೇಗೆ ಮಾಡಬೇಕು ಅಂತ ನಮಗೆ ಗೊತ್ತು, ಇವರಿಂದ ಕಲಿಬೇಕು ಅನ್ನೋದಿಲ್ಲ. ಮತ್ತೆ ಈ ಜಗದೀಶ್ ವಿಚಾರವಾಗಿ ನಾನು ಹೇಳಿಕ್ ಬಯಸ್ತೇನೆ ನೋಡ್ರಿ, ಆ ಜಗದೀಶ್ ಅನ್ನೋರು ಒಂದು ಮಂಡ್ಯದಿಂದ ಬಂದು ಆಟೋ ಚಾಲಕರಿಗೆ ಒಂದು ಲೇವಡಿ ಮಾಡೋದು, ಮಂಡ್ಯದಿಂದೆಲ್ಲ ಬಂದು ಇಲ್ಲಿ ಕ್ಯಾಬ್ಲೆಲ್ಲ ಓಡಿಸ್ತಾ ಇರ್ತೀರಿ, ಆಟೋದಲ್ಲಿ ಓಡಿಸ್ತೀರಿ ಅಂತ ಈ ಲೇವಡಿ ಮಾಡೋದಿದೆಯಲ್ಲ, ಒಂದು ವರ್ಗನ ತುಚ್ಛವಾಗಿ ಕಾಣುವಂಥದ್ದು. ಇನ್ನೊಂದು ಮಂಗಳೂರಿಂದ ಬಂದರು, ಏನು ಮಂಗಳೂರಿಂದ ಬಂದು ಇಲ್ಲೆಲ್ಲ ಹೋರಾಟ ಮಾಡ್ತೀರಿ ಅಂದರೆ ಇವ್ರ ಮಟ್ಟಿಗೆಲ್ಲಿ ಯಾರೂ ಬರಬಾರ್ದು, ರಾಜ್ಯದಿಂದ ಯಾರೂ ಇಲ್ಲಿ ಬಂದು ಹೋರಾಟ ಮಾಡಬಾರ್ದು, ಇಲ್ಲ ಬೆಳಿಬಾರ್ದು, ಇಲ್ಲ ಚಾಲಕರಾಗಬಾರ್ದು. ಅದೇ ರೀತಿ ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ಬಗ್ಗೆ ಹೇಳ್ತಾರೆ, ಏನಂತ, ಏನೋ ರೆಡ್ಡಿ ಅಂತ ಜಾತಿನ ತೆಗಿತಾರೆ. ನೋಡ್ರಿ, ನಾನು ಯಲಹಂಕ ಕ್ಷೇತ್ರಕ್ಕೆ ಬಂದಾಗ ಯಲಹಂಕ ಕ್ಷೇತ್ರಕ್ಕೆ ಕಾಲಿಡಕ್ಕಾಗ್ತಿಲ್ಲ, ಹಗಲು ದರೋಡೆಗಳು ನಡೆಯೋದು, 5 ಗಂಟೆ ಮೇಲೆ ಹೆಣ್ಮಕ್ಳು ಓಡಾಡಕ್ಕಾಗ್ತಿರ್ಲಿಲ್ಲ, ಗಂಡು ಮಕ್ಳು ನಾವೇ ಓಡಾಡಕ್ಕಾಗ್ತಿರ್ಲಿಲ್ಲ, ಕೊಲೆಗಳಾಗೋದು, ಚಾಕು ಚೂರಿ ಚುಚ್ಚೋರು, ಕಳ್ತನ ಮಾಡೋರು, ರಾಬ್ರಿಗಳು ಮಾಡೋರು, ಎಂತೆಂಥ ಕೃತ್ಯಗಳಾಗಬೇಕು ಅಂತ ಕೃತ್ಯಗಳೆಲ್ಲ ಯಲಹಂಕದಲ್ಲಿ ನಡೀತದೆ. ಇವಾಗ ಬನ್ರಿ, ರಾತ್ರಿ 12 ಗಂಟೆಗೆ ಬೇಕಾದ್ರೆ ಒಂದು ಹೆಣ್ಣು ಮಗು ರಾತ್ರಿ 12 ಗಂಟೆಗೆ ನಿಂತರು ಸ್ವತಂತ್ರವಾಗಿ ಅವಳು ಮನೆ ಮುಟ್ತಾಳೆ, ಯಾವುದೇ ಒಂದು ಸಂಕೋಚ ಇಲ್ಲದೆ, ಯಾವುದೇ ಅಂಜಿಕೆ ಇಲ್ಲದೆ ನೇರವಾಗಿ ಮನೆಗೆ ಹೋಗುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅಂದರೆ ಎಸ್ ಆರ್ ವಿಶ್ವನಾಥ್ ಅವರ ಅಭಿವೃದ್ಧಿ ಅದಕ್ಕೆ ಒಂದು ಕಾರಣ ಆಗಿದೆ. ಅಲ್ಲಿ ಯಾರು ಅಷ್ಟೇ ನಿಮ್ಮ ಜಾತಿ ನೋಡಿ ಓಟ್ ಕೊಡಲ್ಲ. ಎಸ್ ಆರ್ ವಿಶ್ವನಾಥ್ ಅವ್ರನ್ನ ಮನೆ ಮಗನ ಥರ ಎಲ್ಲರೂ ಮನೆಯಲ್ಲಿ, ನಮ್ಮ ಮನೆಗೆ ಬನ್ರಿ ಕೇಳ್ರಿ, ನಮ್ಮ ಮನೆಯವ್ರು ಹೇಳ್ತಾರೆ, ನಮ್ಮ ಮನೆ ಮಗಪ್ಪ ವಿಶ್ವನಾಥ್ ಅವರು ಅಂತ. ಅಂದ್ರೆ ನನ್ನ ಮನೆ ಅಂತಲ್ಲ, ಬರೀ ಭರಶೆಟ್ಟಿಯವ್ರ ಮನೆ ಅಂತಲ್ಲ, ಬೇರೆ ಒಂದು ಮನೆಗೆ ಹೋದ್ರು, ಯಲಹಂಕ ಯಾವುದೇ ಒಂದು ಮತದಾರ ಮನೆಗೆ ಹೋದ್ರು ಎಲ್ಲ ಎಸ್ ಆರ್ ವಿಶ್ವನಾಥ್ ಅವರು ಮನೆ ಮಗನ ಥರ ಒಂದು ನಾಯಕರಾಗಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಮತದಾನ ಮಾಡ್ತಾರೆ.
ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾನು ಎಸ್ ಆರ್ ವಿಶ್ವನಾಥ್ ಅವ್ರನ್ನ ಸೋಲಿಸ್ತೀನಿ ಅನ್ನುವಂತಹ ಚಾಲೆಂಜ್ ಅನ್ನು ಕೂಡ ಮಾಡಿರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ ವಿಡಿಯೋ.
ಆತನಿಗೆ ಸವಾಲ್ ಅಂದ್ರೆ ಇಷ್ಟ ಅನ್ಕೊಂತೀನಿ, ಅವ್ರಿಗೊಂದು ಸವಾಲು ಒಡ್ಡಿಗೆ ಬಯಸ್ತೀನಿ. ಯಲಹಂಕಕ್ಕೆ ಬರೋದು ಬೇಡ ಬಿಡ್ರಿ, ಯಲಹಂಕ ಬೇಡ. ಅವ್ರಿರೋ ಯಲಹಂಕ ಕೊಡಿಗೆಹಳ್ಳಿ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಎಲ್ಲಾದರೂ MLA range ಇಲ್ಲ ಬಿಡ್ರಿ, ಯಾವ್ದಾದ್ರು ವಾರ್ಡಲ್ಲಿ ಕಂಟೆಸ್ಟ್ ಮಾಡೋಕೆ ಹೇಳ್ರಿ. ನಾನು ಬಂದು ಕರಾವಳಿ ಭಾಗದವನು, ಬೆಂಗಳೂರು ಬಂದು ಸಾಕಷ್ಟು ಜನರನ್ನ ಒಂದು ಪ್ರೀತಿ ವಿಶ್ವಾಸ ತಗೊಂಡಿದ್ದೀನಿ. ಹೋರಾಟದ ಹಿನ್ನೆಲೆಯಿಂದಲೂ ಬಂದಿರುವಂಥದ್ದು, ದೇಶ ಧರ್ಮ ನ್ಯಾಯ ನೀತಿಯನ್ನು ಎತ್ತಿಡ್ಕೊಂಡು ಹೋರಾಟ ಮಾಡಿರುವಂಥದ್ದು, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ಕೊಂಡಿದ್ದೀನಿ. ಇವ್ರ ಥರ ಫೇಸ್ಬುಕ್ ಹೋರಾಟ ಅಲ್ಲ, ಅಖಾಡಕ್ಕಿಳಿದು ಕೋರ್ಟು ಕೇಸು ಕಚೇರಿ ಎಲ್ಲವೂ ನೋಡಿದ್ದೀನಿ. ಹಾಗಾಗಿ ಅವ್ರಿಗೆ ನೇರವಾಗಿ ಸವಾಲು, ನಿಮ್ಮ ಒಂದು ಕ್ಷೇತ್ರದಲ್ಲಿ ನೀವು ಯಾವ ವಾರ್ಡಲ್ಲಿ ಬೇಕಾದ್ರೆ ನಿಂತ್ಕೊಳ್ರಿ, ನಿಮ್ಮ ವಿರುದ್ಧ ನಾನು ಬಂದು ಕಾರ್ಪೊರೇಷನ್ ನಿಲ್ತೀನಿ. ಯಾಕಂದರೆ MLA range ಇಲ್ಲ ಬಿಡ್ರಿ ಇವರೆಲ್ಲ, ವಿಶ್ವನಾಥ್ ಅವರು ಬಂದು ಕಂಟೆಸ್ಟ್ ಮಾಡುವಂಥ ಸೀನ್ಗಳಿಲ್ಲ. ಇವರು ವಾರ್ಡಲ್ಲಿ, ಇವ್ರ ಕ್ಷೇತ್ರದಲ್ಲಿ, ಇವರು ವಾರ್ಡಲ್ಲಿ ಯಾವ್ದಾದ್ರು ವಾರ್ಡ್ ನಿಲ್ಲಿ, ಆ ವಾರ್ಡಲ್ಲಿ ನಾನು ಬಂದು ಕಂಟೆಸ್ಟ್ ಮಾಡ್ತೀನಿ, ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡ್ತೀನಿ, ಇವ್ರಿಗಿಂತನೂ ಒಂದು ಓಟ್ ಜಾಸ್ತಿ ತಗೊಂತೀನಿ. ಈ ಸವಾಲನ್ನ ಅವ್ರು ಸ್ವೀಕಾರ ಮಾಡಕ್ಕೆ ಹೇಳ್ರಿ ಫಸ್ಟ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.